ವಿಜಯ್ ದೇವರಕೊಂಡ ಅವರ ಇತ್ತೀಚಿನ ಚಿತ್ರ ಕಿಂಗ್ಡಮ್ ಗಲ್ಲಾಪೆಟ್ಟಿಗೆಯಲ್ಲಿ ಉತ್ತಮ ಆರಂಭವನ್ನು ಕಂಡಿದೆ. ಮೊದಲ ದಿನ ಭಾರತದಲ್ಲಿ ಸುಮಾರು 15.50 ಕೋಟಿ ರೂಪಾಯಿ ಗಳಿಸಿದ್ದು, ಅತಿ ದೊಡ್ಡ ಆರಂಭಿಕ ದಿನದ ಕಲೆಕ್ಷನ್ ಎನಿಸಿಕೊಂಡಿದೆ. ಮೊದಲ ವಾರಾಂತ್ಯದಲ್ಲಿ ದೇಶೀಯ ಒಟ್ಟು ಕಲೆಕ್ಷನ್ 40 ಕೋಟಿ ರೂಪಾಯಿ ದಾಟಿದೆ. ಕಿಂಗ್ಡಮ್ ಬಾಕ್ಸ್ ಆಫೀಸ್ ಕಲೆಕ್ಷನ್ ವಿವರ. 1. ಮೊದಲ ದಿನ ಭಾರತೀಯ ಗಲ್ಲಾಪೆಟ್ಟಿಗೆ ಸುಮಾರು 15.50 ಕೋಟಿ ರೂಪಾಯಿ. 2. ಮೊದಲ ದಿನ ಉತ್ತರ ಅಮೆರಿಕ ಸುಮಾರು 1.1 ಮಿಲಿಯನ್ ಡಾಲರ್ ಸಂಗ್ರಹಿಸಿದೆ. 3. ಮೊದಲ ವಾರಾಂತ್ಯ ಭಾರತೀಯ ಗಲ್ಲಾಪೆಟ್ಟಿಗೆ 40 ರೂಪಾಯಿ ಕೋಟಿಗೂ ಹೆಚ್ಚು. ಮತ್ತು 4. 3 ದಿನಗಳ ಒಟ್ಟು ಕಲೆಕ್ಷನ್ 32.3 ಕೋಟಿ ರೂಪಾಯಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ನಮ್ಮ ವಿಜಯ್ ಅವರು ಎಷ್ಟು ಬಾಕ್ಸ್ ಆಫೀಸ್ ಕಲೆಕ್ಷನ್ ಮಾಡಿದಾರೆ. ಮತ್ತೆ ನಾನು ನಿಮಗೆ ಈ ಥರ ವಿಡಿಯೋ ಏನಾದ್ರು ಬೇಕಾದ್ರೆ ನಿಮ್ಗೆ ಮುಂದಿನ ವಿಡಿಯೋದಾಗ ನಾನು ಸಿಗ್ತೀನಿ. ಹಂಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. Thank you.